Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಹಿರೇಮಠ ಸಂಸ್ಥಾನ ಆಶ್ರಮದಲ್ಲಿ ಇದೇ ದಿನಾಂಕ 25ರಂದು ಮಧ್ಯಾಹ್ನ 12 ಗಂಟೆಗೆ ದಲಿತ ಪರ ಸಂಘಟನೆಗಳ ಒಕ್ಕೂಟ ಸಮಿತಿ ಭಾಲ್ಕಿ ತಾಲೂಕಿನ ನೂತನವಾಗಿ ತಾಲೂಕು ಅಧ್ಯಕ್ಷರಾಗಿ ಶಿವಕುಮಾರ್ ಮೇತ್ರಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. 10ರಿಂದ 12 ದಲಿತ ಸಂಘಟನೆಗಳು ಒಂದುಗೂಡಿ ಸರ್ವಾನುಮತದಿಂದ ತಾಲೂಕು ಒಕ್ಕೂಟ ಸಮಿತಿ ಭಾಲ್ಕಿ ಇದರ ನೂತನ ತಾಲೂಕು ಅಧ್ಯಕ್ಷರಾಗಿ ಶಿವಕುಮಾರ್ ಮೇತ್ರಿ ಅವರು ತಮ್ಮ ಹಿತನುಡಿಗಳನ್ನು ಮತ್ತು ತಾವು ಮಾಡಿರುವ ಕಾರ್ಯಗಳನ್ನು ಎಲ್ಲ ಪದಾಧಿಕಾರಿಗಳ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ನನಗೆ ತಾವೆಲ್ಲರೂ ನೀಡಿರುವ ದೊಡ್ಡ ಜವಾಬ್ದಾರಿಯನ್ನು ಹಗಲು ರಾತ್ರಿ ಎನ್ನದೇ ಸಕ್ರಿಯವಾಗಿ, ನ್ಯಾಯಯುತವಾಗಿ, ಅನ್ಯಾಯದ ವಿರುದ್ಧ ನ್ಯಾಯದ ಪರವಾಗಿ ಧ್ವನಿ ಎತ್ತುತ್ತೇನೆಂದು ಮತ್ತು ಇದರ ಬಗ್ಗೆ ಎಚ್ಚೆತ್ತುಕೊಂಡು ಉಗ್ರ ಹೋರಾಟದಲ್ಲಿ ಚುರುಕುಗೊಳಿಸುತ್ತೇನೆ ಎಂದು ಪದಾಧಿಕಾರಿಗಳ ಈ ಸಭೆ ಮುಖಾಂತರ ತಿಳಿಸಿದರು. ಅದೇ ರೀತಿ ತಾಲೂಕಿನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿರುವ ಅಧ್ಯಕ್ಷರ ಸಮಕ್ಷಮದಲ್ಲಿ ನಡೆಸಲಾಯಿತು ಎಂದು ಇದೇ ವೇಳೆ ತಾಲೂಕು ಅಧ್ಯಕ್ಷ ಶಿವಕುಮಾರ್ ಮೇತ್ರೆ ತಿಳಿಸಿದರು. ಗೌರವ ಅಧ್ಯಕ್ಷರು ಮಹೇಂದ್ರ ಪ್ಯಾಗೆ, ಉಪಾಧ್ಯಕ್ಷರು ಸಂಜುಕುಮಾರ್ ಲಂಜವಾಡ್, ಪ್ರಧಾನ ಕಾರ್ಯದರ್ಶಿ ಪ್ರದೀಪ್ ಭಾವಿಕಟ್ಟೆ, ಕಾರ್ಯದರ್ಶಿ ಸಿದ್ಧಾರ್ಥ ಪ್ಯಾಗೆ, ಉಪಾಧ್ಯಕ್ಷರು ಆದೇಶ್ ಭಾವಿಕಟ್ಟೆ ಸೇರಿದಂತೆ ಎಲ್ಲ ದಲಿತ ಸಂಘಟನೆಗಳು ನಮ್ಮ ಒಕ್ಕೂಟಕ್ಕೆ ಬೆಂಬಲ ನೀಡಿರುವರು. ಇನ್ನು ಮಹೇಂದ್ರ ಪ್ಯಾಗೆ ದಲಿತ ಮೈನಾರಿಟಿ ಸೇನೆ ಭಾಲ್ಕಿ, ಪ್ರದೀಪ್ ಭಾವಿಕಟ್ಟೆ ಯುವ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರು, ಸಿದ್ಧಾರ್ಥ್ ಪ್ಯಾಗೆ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಅಧ್ಯಕ್ಷರು ಭಾಲ್ಕಿ, ಸಂದೇಶ ಭಾವಿಕಟ್ಟೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಭಾಲ್ಕಿ ಅಧ್ಯಕ್ಷರು, ಆದೇಶ ಭಾವಿಕಟ್ಟೆ All India Dalit Panther Bhalki, Sanjukumar Lanjwad Madar Channayya ಜಿಲ್ಲಾಧ್ಯಕ್ಷರು, ಸತೀಶ್ ಮಾನೆ ತಾಲೂಕು ಅಧ್ಯಕ್ಷರು, ಪ್ರತೇಶ್ ನಾಟೇಕರ್ ಭೀಮವಾದ ದಲಿತ ಸಂಘರ್ಷ ಸಮಿತಿ ಭಾಲ್ಕಿ, ರೋಬಿನ್ ಯುವ ಮಾದಿಗ ಅಧ್ಯಕ್ಷರು. ಈ ಸಭೆಯು ಭಾಲ್ಕಿ ಹಿರೇಮಠ ಸಂಸ್ಥಾನ ಆಶ್ರಮದಲ್ಲಿ ನೆರವೇರಿಸಲಾಯಿತು. ಬ್ಯೂರೋ ರಿಪೋರ್ಟ್ ಸತೀಶ್ ಕುಮಾರ್ ಕಲಾ, ಬೀದರ್.
ಒಕ್ಕಡದ ಅಧ್ಯಕ್ಷ ನಂತರ ಯಾವುದಾದ್ರೂ ನನ್ನ ಸಂಘಟನೆದವರು ಆಗಲಿ, ನಾ ಆಗಲಿ, ಸಂಘಟನೆಗೆ ತಪ್ಪು ಚುಕ್ಕಿತ್ತಂದ್ರೆ ನಾನು ತಕ್ಷಣ ರಾಜೀನಾಮೆ ಕೊಡ್ತೀನಿ. ನನಗೇನು ವಿಶ್ವಾಸ ಇಟ್ಟು ಏನು ಸಂಘಟನೆ ಅಧ್ಯಕ್ಷ ಮಾಡಿದಾರ, ನಾನು ಅವ್ರದ್ದು ಮನಸ್ಸನ್ನು ಗೆದ್ದು, ಸಮಾಜದ ಮನಸ್ಸನ್ನು ಗೆದ್ದು, ಎಲ್ಲ ಕಾರ್ಯಕರ್ತರ ಮನಸ್ಸನ್ನು ಗೆದ್ದು, ಸಮಾಜದಲ್ಲಿ ಹೋರಾಟ ಯಾವುದೇ ಕಾರ್ಯಕ್ರಮ ಆಗಲಿ, ಬಾಬಾ ಸಾಹೇಬ್ರದಾಗಲಿ, ಗೌತಮ ಬುದ್ಧರದಾಗಲಿ, ಶಿವಾಜಿ ಮಹಾರಾಜವ್ರದಾಗಲಿ, ಬಸವಣ್ಣವ್ರದಾಗಲಿ ಹಾಗೂ ಶ್ರೇಷ್ಠದಾಸ್ ಕನಕದಾಸರಾಗಲಿ, ಯೇಸು ಕ್ರಿಸ್ತ ಆಗಲಿ, ಅವ್ರದ್ದು ಯಾವುದೇ ಮಹಾಪುರುಷರ ಜಯಂತಿ ಇದ್ದರು ನಾನು ಏನಪ್ಪ ಅಂತಂದ್ರೆ ಮಾಡ್ತೀನಿ. ಯಾವುದೇ ಸಮಾಜದ ಮ್ಯಾಗ ಅನ್ಯಾಯದವರು ನಾನು ಕೂಡ ಹೋರಾಟ ಮಾಡಕ್ಕೆ ಸಿದ್ಧಿದ್ದೀನಿ, ಮಾಡ್ತಾ ಬಂದಿದ್ದೀನಿ.
ಈಗ ಮೊದಲು ಹಿಂದೂ ಇದಕ್ಕೆ ಒಕ್ಕೂಟದ ಅಧ್ಯಕ್ಷ ಇದ್ದರು, ಅವ್ರಿಗೆ ತೆಗಿಲಕ್ಕೆ ಕಾರಣ ಏನು?
ಇಲ್ಲ, ನಾವಂತೂ ಯಾರಿಗೆ ತೆಗೆದಿಲ್ಲ. ಸುಮಾರು ವರ್ಷ ನನಗೂ ಬಿದ್ದಿತ್ತು. ಎಲ್ಲರೂ ಮಾಡೋಣ ಅಂತ ಸಭೆ 2-3 ಸಭೆ ಕರೆದಿದ್ದಾರೆ. ಆದರೂ ಸಭೆಗೆ ಬಂದಿದ್ದಿಲ್ಲ. ಸೋಮವಾರ ದಿವಸ ಮಾಡ್ತಾ ಅಂದರು ಬಂದಿಲ್ಲ, ಮಂಗಳವಾರ ದಿವಸ ಮಾಡ್ತಾ ಅಂದ್ರು ಬಂದಿಲ್ಲ, ಗುರುವಾರ ಮಾಡ್ತಾ ಅಂದ್ರು ಬಂದಿಲ್ಲ. ಹಾಗೆ ಇವತ್ತು ಎಲ್ಲ ಸಂಘಟನೆ ಮುಖಂಡರು ಹಾಕೊಂಡ್ರೆ ಸಭೆ ಕರೆದಿರು, ನಾನು ಕೂಡ ಭಾಗಿಯಾಗಿದ್ದೀನಿ. ಹಾಗಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ.
ಈಗ 12 ಸಂಘಟನೆದವರು ತಾಲೂಕಾ ಅದಕ್ಕೆ ಸಂಚಾಲಕರು ಯಾರ್ಯಾರು ಸ್ವಲ್ಪ ಅವ್ರು ವಿವರಣೆ ಹೇಳ್ತಾರೆ ಒಳ್ಳೆ ಹೇಳ್ರಿ ಅವ್ರು.
ಇದ್ದಿದಾರಲ್ಲ, ಮಹೇಂದ್ರ ಪ್ಯಾಗೆ ಇದ್ದಾರ, ಈಗ ಆದೇಶ್ ಬಾಯ್ಕಟ್ಟೆ ಇದ್ದಾರ, ಹಾಗೂ ಸಿದ್ಧಾರ್ಥ್ ಭೀಮಾರ್ಮಿ ತಾಲೂಕಾ ಅಧ್ಯಕ್ಷ ಇದ್ದಾರ, ಪ್ರದೀಪ್ ಬಾಯ್ಕಟ್ಟೆ YDSS ಸಂಚಾಲಕರಿದ್ದಾರ, ಮಾದರ ಚೈನಯ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷರಿದ್ದಾರ, ಮಾದರ ಚೈನಯ ಹೋರಾಟ ಸಮಿತಿ ತಾಲೂಕಾ ಅಧ್ಯಕ್ಷರಿದ್ದಾರೆ. ಸುಮಾರು 12 ಸಂಘಟನೆಗಳು ನಮ್ಮ ಜೊತೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಮತ್ತು ಉಳಿದವರು ಕೂಡ ನಮಗೆ ಹೇಳಿದ್ದಾರೆ ಫೋನ್ ಮುಖಾಂತರ, ತಮ್ಮ ಜೊತೆ ನಾವಿದ್ದೆವು, ಯಾವುದೋ ಕಾರಣಕ್ಕೆ ನಾವೇನಪ್ಪ ಅಂದ್ರೆ ಲೋಕದಾಗಿಲ್ಲ, ತಾವು ಆಗ್ರಿ, ನೀವು ಮಾಡಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ ನಮ್ಮ ಸಮಾಜ ಪರವಾಗಿ. ನಮ್ಮ ಸಂಘ.
ಇದು ಇವತ್ತಿನ ದಿನ ನಮ್ಮ ಭಾಲ್ಕಿಯಲ್ಲಿ ದಲಿತ ಪರ ಒಕ್ಕೂಟ ಸಂಘಟನೆಗಳ ಸಮಿತಿ ಅಧ್ಯಕ್ಷರಾಗಿ ಶಿವಕುಮಾರ್ ಮೇತ್ರೆ ಅವರನ್ನು ನೇಮಕ ಮಾಡಲಾಗಿದೆ. ಈ ಒಂದು ನೇಮಕ ಯಾಕೆ ಮಾಡಲಾಗಿದೆ ಅಂದರೆ, ನಾವು ಭಾಲ್ಕಿಯಲ್ಲಿ ಇಡೀ ಬೀದರ್ ಜಿಲ್ಲಾದ್ಯಂತ ನೋಡ್ತಾ ಇದ್ದೀವಿ, ಪದೇ ಪದೇ ದಲಿತರ ಮೇಲೆ, ದಲಿತ ಯುವಕರ ಮೇಲೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಪ್ರತಿಯೊಂದು ಗ್ರಾಮಗಳಲ್ಲಿ, ಕೆಲವೊಂದು ಗ್ರಾಮಗಳಲ್ಲಿ ಮೇಲ್ವರ್ಗದವರ ಮಾಡ್ತಿರ್ತಕ್ಕಂತಹ ಅನ್ಯಾಯದ ವಿರುದ್ಧ ಇವತ್ತು ಧ್ವನಿ ಎತ್ತಬೇಕು ಅಂತಂದರೆ ಯಾರೂ ಧ್ವನಿ ಎತ್ತಾ ಇಲ್ಲ. ಕೆಲವೊಂದು ಸಂಘಟನೆಯನ್ನು ಹೊರತುಪಡಿಸಿ ಯಾವುದೇ ಒಂದು ದಲಿತ ಪರ ಒಕ್ಕೂಟದ ಸಮಿತಿಯನ್ನು ಮೊದಲಿದ್ದರೂ ಅವ್ರು ಯಾರೂ ಕೂಡ ಈ ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟಕ್ಕೆ ಇಳಿದಿಲ್ಲ. ಹಾಗಾಗಿ ನಮ್ಮ ಎಲ್ಲ ಒಂದು ಸಂಘಟನೆಯ 10-15 ಸಂಘಟನೆಗಳ ಎಲ್ಲರೂ ಕೂಡಿಕೊಂಡು ಇವತ್ತಿನ ದಿನ ಶಿವಕುಮಾರ ಮೇತ್ರಿ ಅವರಿಗೆ ಈ ಒಂದು ತಾಲೂಕಾ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೀವಿ. ನಾವು ಹೇಳೋದು ಬಯಸೋದು ಏನು ಅಂತಂದರೆ, ಇವತ್ತಿನ ದಿನ ಸಂಘಟನೆಗಳ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂದರೆ, ನಮ್ಮ ಭಾಲ್ಕಿ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಒಂದು ನೈಜ ಘಟನೆಯನ್ನು ತಮ್ಮೆದುರು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಷಯನ ಪ್ರತಿಯೊಬ್ಬರ ಮನೆ ಮನೆಗೆ ತಲುಪಲಿ ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಮ ಭಾಲ್ಕಿಯಲ್ಲಿ ಒಂದು ಬೃಹತ್ ಪ್ರಮಾಣದ ಕಾರ್ಯಕ್ರಮ ಆಗತ್ತೆ.
ಆ ಕಾರ್ಯಕ್ರಮದಲ್ಲಿ ಅನೇಕ ಯುವಕರು ಬಂದಿದ್ರು, ಹಾಸ್ಟೆಲ್ ಯುವಕರು ಬಂದಿದ್ರು, ಮತ್ತು ಅದೇ ರೀತಿ ವೇದಿಕೆ ಮೇಲೆ ರಾಜಕಾರಣಿಯ ವ್ಯಕ್ತಿಗಳು ಮತ್ತು ಎಲ್ಲ ನಮ್ಮ ದಲಿತ ಪರ ಒಕ್ಕೂಟ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಇದ್ದರು. ಆ ಒಂದು ಘಟನೆಯಲ್ಲಿ ಏನಾಗತ್ತೆ ಅಂತಂದರೆ, ಹಾಸ್ಟೆಲ್ ಯುವಕರು ಓದಬೇಕು ಅನ್ನೋ ಆಸಕ್ತಿ ಜಾಸ್ತಿ ಇರುತ್ತೆ. ಹಾಗಾಗಿ ಹಾಸ್ಟೆಲ್ ಯುವಕರು ಬಂದು ಒಂದು ಪ್ರಭಾವಿ ವ್ಯಕ್ತಿಯನ್ನು ಕೇಳ್ತಾರೆ, ಅಣ್ಣನವರೇ, ನಮಗೆ ಭಾರತೀಯ ಸಂವಿಧಾನ ಶಿಲ್ಪಿ ಆದಂತಹ ಡಾಕ್ಟರ್ BR Ambedkar ಬರೆದಿರ್ತಕ್ಕಂಥ ಸಂವಿಧಾನ ಬುಕ್ ಬಂದಿದ್ದಾವೆ ಭಾಲ್ಕಿಗೆ. ಆ ಬುಕ್ಕನ್ನು ನಮಗೆ ಕಲ್ಪಿಸ್ಕೊಡಿ, ಒಂದೆರಡು ಬುಕ್ ಇಸ್ಕೊಡಿ, ನಾವು ಓದ್ತಾ ಓದ್ತಾ ನಮ್ಮಿಂದ ಮತ್ತೊಬ್ಬರಿಗೆ ಓದಿಸ್ತೀವಿ, ಮತ್ತೊಬ್ಬರಿಗೆ ಆ ಸಂವಿಧಾನ ಪೀಠಿಗೆಯನ್ನು, ಸಂವಿಧಾನವನ್ನು ತಿಳಿಸ್ತೀವಿ ಅಂತ ಸಂವಿಧಾನದ ಪುಸ್ತಕವನ್ನು ಇಸ್ಕೊಡಿ ಅಂತ ಹೇಳ್ತಾರೆ. ಆದರೆ ಸಂವಿಧಾನ ಪುಸ್ತಕ ಬೇಡದಾಗ ಅಲ್ಲಿರ್ತಕ್ಕಂಥ ಕೆಲವೊಂದು ನಾಯಕರು ಏನಂತಾರೆ, ಏ ಪುಸ್ತಕ ಓದ್ತಾರಂತ ಇವ್ರು, ಪುಸ್ತಕ ಸುಮ್ಮನೆ ಇಲ್ಲಿ ಬಂದ ಢಂಗಿ ಮಾಡತ್ತಾರ, ಇವ್ರೇನು ಪುಸ್ತಕ ಓದ್ತಾರ ಅಂತ ಹೇಳ್ತಾರೆ. ಒಂದು ತಾಜುಬ್ ಅನ್ನೋ ವಿಷಯ ಏನು ಅಂತಂದ್ರೆ ಒಂದು ಆಶ್ಚರ್ಯ.
ದಲಿತ ಒಕ್ಕೂಟ ಸಮಿತಿಯನ್ನು ಮಾಡೋದಿತ್ತಲ್ಲ ರೀ, ಭಾಳ ಅನಿವಾರ್ಯ ಇತ್ತು. ಎಷ್ಟೋ ಸುಮಾರು ವರ್ಷ
ಸ್ವಲ್ಪ ಜೋರಾಗಿ.
ನಮ್ಮ ತಾಲೂಕದಾಗ, ಭಾಲ್ಕಿ ತಾಲೂಕದಾಗ ಭಾಳಷ್ಟು ಅನ್ಯಾಯ ಆಗ್ತಾಯಿವೆ. ಯಾಕಂದ್ರೆ ಒಂದು 15-20 ಸಂಘಟನೆಗಳವ. ಎಲ್ಲ ಸಂಘಟನವರು ಏನರ ಸಮಸ್ಯೆ ಆಯಿತು ಅಂದ್ರೆ ಯಾರೂ ಬೆಳಕಿಗೆ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂದ್ರೆ ಕೆಲವೊಂದು ಕಾರಣಾಂತರಗಳಿಂದ ಬರ್ತಾ ಇಲ್ಲ. ಅದ್ರಗೋಸ್ಕರ ನಾವು ಎಲ್ಲರೂ ಸಂಘಟನೆದವ್ರು ಒಂದು ಸಮಿತಿ ಮಾಡಿ ಒಂದು ಸಭೆ ಕರೆದೇವು. ಎಲ್ಲರೂ ಒಕ್ಕಟ್ಟಾಗ ಬರ್ರಿ ಅಂತಂದಾಗ ಎಲ್ಲರೂ ಅದೇ ಚರ್ಚಿಸಿ ಇವರು ಶಿವಕುಮಾರ್ ಮೇತ್ರಿ ಅವ್ರಿಗೆ ಅಧ್ಯಕ್ಷ ಮಾಡ್ಬೇಕಂತ ಎಲ್ಲರೂ ಒಪ್ಪಿಗೆ ಕೊಟ್ಟು ಅವ್ರಿಗೆ ಮಾಡಿದೆವು. ಈಗ ಅವ್ರಿಗೆ ಮಾಡಿದ ನಂತರ ಏನು ಮಾಡ್ತೇವೆ, ಶೈಕ್ಷಣಿಕ ಆಗಲಿ, ಆರ್ಥಿಕ ಆಗಲಿ, ಸಾಮಾಜಿಕ ಆಗಲಿ, ರಾಜಕೀಯ ಆಗಲಿ, ಎಲ್ಲ ಲಾಭಗಳು ತಗೊಳಕ ಕೋಶಿಶ್ ಮಾಡ್ತೇವೆ. ಆದಷ್ಟು ಮಟ್ಟಿಗೆ ಜನರಿಗೆ ನಾವು ಲಾಭ ಕೊಡೋದು ಕೋಶಿಶ್ ಮಾಡ್ತೇವೆ. ಮತ್ತೊಂದು ಕಚೇರಿ ತೆಗಿತಾ ಇದ್ದಾರೆ ಅಧ್ಯಕ್ಷ ಅವರು. ಆ ಕಚೇರಿದಾಗ 24x7 ಯಾವಾಗಲೂ ಬರ್ರಿ, ಸಮಸ್ಯೆ ತಗೊಂಡು ಆ ಸಮಸ್ಯೆ ಆದಷ್ಟು ಮಟ್ಟಿಗೆ ಬಗೆಹರಿಸೋಕೆ ಕೋಶಿಶ್ ಮಾಡ್ತೇವೆ ಅಂತ ನಾ ಇದ್ರ ಮುಖಾಂತರ ಹೇಳ್ತೀನಿ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.